ಚಿತ್ತರಂಜಕಾಯ ಸುಗುಣಾಯ ಸಂಪದಾಯ ಸ್ತುತ್ಯವೇ ದೀಪಾಯ ಸಮುದ್ರಾಯ ಕೋವಿದ. ಹೊತ್ತಗೆಯೇ ಬ್ರಹ್ಮಾಂಡ ಎನ್ನುವುದು, ಹೊತ್ತಗೆಯೇ ಬ್ರಹ್ಮಾಂಡ ಎನ್ನುವುದು ನಿತ್ಯ ಪಾಟಿ. ಹೊತ್ತಗೆಯೇ ಬ್ರಹ್ಮಾಂಡ ಎನ್ನುತ್ತ ನಿತ್ಯ ಪಾಟಿ.
ಉನ್ನತ ತ್ರಯಗಳು ಮೂರು ಅಂತ ಹೇಳಿದರು. ದೇಹೋನ್ನತಿ, ವಿದ್ಯೋನ್ನತಿ ಹಾಗೂ ಮಾನವೋನ್ನತಿ. ತಂದೆ ತಾಯಿಗಳಿಂದ ದೇಹೋನ್ನತಿಯನ್ನು ಪಡೆಯುವವರು ನಾವಾದರೆ ವಿದ್ಯೋನ್ನತಿಯನ್ನು ಗುರುಮುಖೇನವಾಗಿ ಪಡೆಯಬೇಕು.
kadabala ಕೌರವ ಮಾಡಿದ.
ಮಾನವೋನ್ನತಿಯನ್ನು ಸ್ವತಃ ನಮ್ಮ ಸಂಸ್ಕಾರದಿಂದ, ಸಚ್ಚಾರಿತ್ರ್ಯದಿಂದ ನಾವು ಸಂಪಾದಿಸಿಕೊಳ್ಳಬೇಕು. ವಿಶೇಷವಾಗಿ ವಿದ್ಯೋನ್ನತಿಯ ಬಗ್ಗೆ ಯೋಚಿಸುತ್ತಿರುವ ಈ ಸಂದರ್ಭ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದುಂಟು ಹೇಳಿ?
ಹ. ಹ್ಮ್.
ನಹಿ ಜ್ಞಾನೇನ ಸದೃಶಂ.
ಹ್ಮ್.
ಪ್ರಪಂಚದಲ್ಲಿ ತಂದೆ ತಾಯಿಗಳಾದವರು ಮನೆಯಲ್ಲಿ ಗೌರವಕ್ಕೆ ಪಾತ್ರರಾಗ್ತಾರೆ, ಗುರುವಾದವನು ಆಶ್ರಮದಲ್ಲಿ ಗೌರವಕ್ಕೆ ಪಾತ್ರನಾಗ್ತಾನೆ.
ಹ್ಮ್.
ಆದರೆ ಜ್ಞಾನಿಯಾದವನು ಲೋಕದ ಎಲ್ಲೆಡೆಯಲ್ಲಿಯೂ ಗೌರವಕ್ಕೆ ಪಾತ್ರನಾಗ್ತಾನೆ.
ಹ.
ಅದಕ್ಕಾಗಿಯೇ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಹೇಳಿದರು.